ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಜೆನ್ ಎಸ್ಟಿಲೊ ಕಾರು ಸೇಲಿಗೆ ಬಂದಿದೆ. 2007 ಮಾಡಲು ವೀಕ್ಷಕರೇ. ಈ ಗಾಡಿದು ಸಂಪೂರ್ಣ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಏನೇ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಅವ್ರ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಯಾವ ಥರದ ಗಾಡಿ? Maruti Suzuki Zen Estilo.
Zen Estilo.
Okay, ಯಾವ್ದು ಮಾಡಲು?
7 sir.
2007.
ಹೌದು.
Okay, owner sir?
Third sir.
ಮೂರು.
ಹೌದು.
ಎಷ್ಟು ಓಡಿದೆ ಗಾಡಿ?
96,000 ಹೊಡಿದೆ ಸರ್.
ಬರೀ 96,000?
ಹಾಂ, 96 95 ಹೊಡಿದೆ.
ಓಕೆ, ಏನು ಶೋರೂಮ್ ಮಿಷನ್ ಅಥವಾ ಹೊರಗಡೆ ಸರ್?
ಹೊರಗಡೆ ಸರ್.
ಓಕೆ ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಒಂದು 60% ಇದೆ ಸರ್, ನಾಲ್ಕು.
ಸ್ಟೆಪ್ನಿ ಇದೆಯಾ?
ಹ್ಞೂ, ಇದೆ.
ಪೆಟ್ರೋಲ್ ಒಂದೇನಾ?
ಹೌದು.
LPG ಏನಿಲ್ಲ?
ಏನಿಲ್ಲ ಏನಿಲ್ಲ.
ಓಕೆ, ಡಾಕ್ಯುಮೆಂಟ್ಸು ರನ್ನಿಂಗ್ ಇದಾವಾ?
ಎಲ್ಲ ಪಕ್ಕ ಇದೆ ಸರ್. ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ.
ಹಾಂ.
ಕಟ್ಕೊಡು ಅಂದರೆ ಕಟ್ಕೊಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಅವರೇ ಕಟ್ಕೊಂತೀನಿ ಕಟ್ಕೊಳ್ಳಿ. FC 2028ರ ಗಂಟೆ ಐತೆ.
28.
ಹ್ಞೂ, 2028.
ಹ್ಞೂ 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 ಓಕೆ, ಒಳಗಡೆ ಏನೇನು ಬರ್ತದೆ ಸರ್ ಫ್ಯೂಚರು?
ಎರಡು ಪವರ್ ವಿಂಡೋ ಇದೆ, ಪವರ್ ಸ್ಟೇರಿಂಗ್ ಇದೆ.
ಹಾಂ.
ಆಮೇಲೆ ಸೀಟ್ ಕವರ್ ಹೊಸದು ಹಾಕ್ಸಿದ್ವಿ.
ಓಕೆ.
ಹೊಸದು ಒಂದು ಬ್ಯಾಟ್ರಿ ಹಾಕ್ಸಿದ್ವಿ.
ಸರಿ.
ಗಾಡಿ ಎಲ್ಲ ಗುಡ್ ಕಂಡೀಷನ್ ಆಗಿದೆ.
ಹ್ಞೂ, AC ಗಿಸಿ ಏನೋ ಬರುತ್ತಾ?
AC ಬರುತ್ತೆ, AC ಬರುತ್ತೆ.
ಎಲ್ಲ ರನ್ನಿಂಗ್ ಇದಾವೆ ಈಗ ಹಂಗೆ?
ಹೌದು ಹೌದು, ರನ್ನಿಂಗ್ ಇದೆ.
ಕಂಡೀಷನು?
ಕಂಡೀಷನ್ ಚೆನ್ನಾಗಿದೆ ಸರ್.
ಏನು ತೊಂದರೆ ಇಲ್ಲ ಇಂಜಿನು?
ಏನು ತೊಂದರೆ ಇಲ್ಲ.
ಸ್ಮೋಕ್ ಏನು ಬರ್ತಿಲ್ಲ?
ಏನಿಲ್ಲ ಏನಿಲ್ಲ.
ಹ್ಞೂ ಹ್ಞೂ ಓಕೆ, ಬಾಡಿ ಲೈನ್ ಸರ್, ಏನು ಡೆಂಟು ಸ್ಕ್ರಾಚು ರೀಪೇಂಟ್ ಆಗಿರೋದು?
ಗಾಡಿ ಲೈನು ಒಂದು ಯಾವ್ದಾದ್ರು ಸ್ವಲ್ಪ ಡೆಂಟ್ಸ್ ಇದೆ ಅಷ್ಟೇ.
ಹ್ಞೂ.
ಇನ್ನು ಅದು ಬಿಟ್ಟರೆ ಎಲ್ಲ ಏನಿಲ್ಲ, ಪೇಂಟ್ ಗೀಂಟಿಂಗ್ ಎಲ್ಲ ಚೆನ್ನಾಗಿದೆ.
ಏನು ರೀಪೇಂಟ್ ಏನಾಗಿಲ್ಲ?
ಇಲ್ಲ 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 ಇಲ್ಲ.
ಹ್ಞೂ ಹ್ಞೂ ಓಕೆ, ಗಾಡಿಗೆ ಎಲ್ಲ ಓಕೆ ಇದೆ ಅಂತ ಹೇಳ್ತಾ ಇದ್ರ ಹಂಗಾರೆ?
ಹೌದು ಹೌದು, ಎಲ್ಲ ಚೆನ್ನಾಗಿದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಮಾಗಡಿ ರೋಡ್, ತಾವರೆಕೆರೆ. ಮಾಗಡಿ ರೋಡ್ ಹತ್ರ ತಾವರೆಕೆರೆ ಅಂತ ಬರುತ್ತೆ.
ಹ್ಞೂ.
ಅಲ್ಲಿ ಪಕ್ಕ ಚೆನ್ನೈನಹಳ್ಳಿ ಅಂತ.
ಬೆಂಗಳೂರಾ?
ಹಾಂ, ಬೆಂಗಳೂರು.
ಓಕೆ, Magadi road, Channainahalli.
ಹ್ಞೂ, ಚೆನ್ನೈನಹಳ್ಳಿ, ಮಾಗಡಿ ರೋಡ್, ಚೆನ್ನೈನಹಳ್ಳಿ.
ಓಕೆ, ಏನು ಹೇಳ್ತಾರೆ ಗಾಡಿಗೆ ರೇಟು?
1.30 ಹೇಳ್ತೀನಿ ಸರ್.
1,30,000?
ಹೌದು.
ಕಡಿಮೆ ಅಂದ್ರೆ?
ಕಡಿಮೆ ಅಂದರೆ ಒಂದು 20, ಒಂದು 10 ಬಂದರೆ ಕೊಡ್ತೀನಿ ಸರ್.
ಇನ್ಸೂರೆನ್ಸ್ ಸೇರಾ ಅಥವಾ ಬಿಟ್ಟ ಸರ್?
ಇನ್ಸೂರೆನ್ಸ್ ಅವರೇ ಕಟ್ಕೊಂತೀನಿ ಅಂದರೆ ಒಂದು 10 ಕೊಡಲಿ.
ಹ್ಞೂ.
ಇನ್ಸೂರೆನ್ಸ್ ನಮ್ಮನ್ನೇ ಕಟ್ಕೊಡ್ಲಿ ಅಂದರೆ ಒಂದು 5,000 ಜಾಸ್ತಿ, ಅದು 3,000 ಜಾಸ್ತಿ ಆಗುತ್ತೆ. ಅದು 3,000, 3,200.
ಹಾಂ.
ಎಲ್ಲ ಕಟ್ಕೊಳ್ಬೇಕು ಅಂದರೆ ಅದು ಎಕ್ಸ್ಟ್ರಾ ಕಟ್ಕೊಟ್ರೆ ಕಟ್ಕೊಡ್ಬೋದು.
ಓಕೆ, ಬಂದಾಗ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತಲ್ಲ?
ಹಾಂ, ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಹೌದು ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಸ್ಕ್ರೀನ್ ಕಾಣಿಸ್ತಿರುತ್ತೆ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಒಂದ್ಸತಿ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಅಲ್ಲೇ ಒಂದು ಗಾಡಿ ಒಂದು ವ್ಯವಹಾರವನ್ನು ಮಾಡ್ಕೊಂಡ್ರೆ ಅವ್ರಿಗೆ ಹೇಳಿರೋ ರೇಟಲ್ಲೇ ಇನ್ನೂ ಕಡಿಮೆ ಆಗುತ್ತೆ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿಕೊಂಡು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿನ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ಗಳಿದ್ರೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನ್ ಕಾಣಿಸಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ನಿಮ್ದೇನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಮತ್ತು ನಿಮ್ಮ ಗಾಡಿ ಸೇಲ್ಗಿದ್ರೂ ಇದೇ ನಂಬರ್ಗೆ ಗಾಡಿ ಫೋಟೋಸ್ ಕಳಿಸೋದನ್ನು ಮರಿಬೇಡಿ. ಮತ್ತು ಇನ್ನು ಕೊನೆಯದಾಗಿ ನೀವೇನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.